ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ಗಾಂಧಿ ಜಯಂತಿಯನ್ನು ನಗರಸಭೆ ವತಿಯಿಂದ ಮಾನ್ಯ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಹಾಗೂ ಎಲ್ಲ ಸದಸ್ಯರ ಒಂದು ಹಾಜರಾತಿಯಲ್ಲಿ ಇವತ್ತು ಆಚರಣೆ ಮಾಡಿದ್ದೇವೆ. ಇದು ಒಂದು ವಿಶೇಷವಾದಂಥ ದಿನ. ಗಾಂಧಿ ಜಯಂತಿ ಜೊತೆಗೆ, ರಾಷ್ಟ್ರಪಿತ ಜಯಂತಿ ಜೊತೆಗೆ ಸ್ವಚ್ಛತೆಗೆ ದೇಶ ಇವತ್ತು ಆದ್ಯತೆಯನ್ನು ಕೊಟ್ಟಿರ್ತಕ್ಕಂಥ ದಿನ. ಆ ಹಿನ್ನೆಲೆ ಒಳಗಡೆ ಕೇಂದ್ರ ಸರ್ಕಾರದಿಂದ ಭಾಳ ತೊಂದರೆಯಲ್ಲಿರ್ತಕ್ಕಂಥ ಅಥವಾ ಅಸಹಜವಲ್ಲದ ಕೆಲಸಗಳಲ್ಲಿ, ನೈರ್ಮಲ್ಯವಲ್ಲದ ಕೆಲಸಗಳಲ್ಲಿ ತೊಡಗಿರ್ತಕ್ಕಂಥ ಸಿಬ್ಬಂದಿಗಳಿಗೆ ಸೇಫ್ಟಿ ಕಿಟ್ಸ್ಗಳನ್ನು ಇವತ್ತು ವಿತರಣೆ ಮಾಡಿದ್ದೀವಿ. ಇದನ್ನು ಕೇಂದ್ರ ಸರ್ಕಾರದ ವತಿಯಿಂದ ಪ್ರತಿ ನಗರಸಭೆಗಳಿಗೆ 15 ಜನರಿಗೆ ಉಚಿತವಾಗಿ ನಮಗೆ ಕೊಟ್ಟಿದ್ದಾರೆ. ಜಿಲ್ಲಾಡಳಿತದ ವತಿಯಿಂದ ಇದನ್ನು ನಮಗೆ ಕೊಟ್ಟಿದ್ದಾರೆ. ನಾವು ತಂದು ಇವತ್ತು ಆಯಾ ನೌಕರಿಗೆ ಕೊಟ್ಟಿದ್ದೀವಿ. ಇದರ ಉದ್ದೇಶ ಏನಪ್ಪ ಅಂದರೆ, ಅವ್ರು ಯಾವುದೇ ಕಾರಣಕ್ಕೂ ಕೂಡ UGD ಕೆಲಸ ಮಾಡಿದ್ರು ಕೂಡ ಯಂತ್ರೋಪಕರಣಗಳ ಮುಖಾಂತರ ಸೇಫ್ಟಿ ಗೇರ್ಸ್ಗಳನ್ನ ಹಾಕ್ಕೊಂಡು ಕೆಲಸ ನಿರ್ವಹಿಸಬೇಕು, ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತಕ್ಕಂಥ ಒಂದು ಸದುದ್ದೇಶದಿಂದ ಇವತ್ತು ವಿತರಣೆ ಮಾಡಿದ್ದಾರೆ. ಇದನ್ನು ಮಾನ್ಯ ಅಧ್ಯಕ್ಷರು, ನಮ್ಮ ಸದಸ್ಯರಾದಂಥ ಖಾಲಿದ್ರವರು ಹಾಗೂ ನಮ್ಮ ನಿರ್ದೇಶನ ಸದಸ್ಯರಾದಂಥ ಶ್ರೀಮತಿ ಸೌಭಾಗ್ಯರವರು ಇವತ್ತು ವಿತರಣೆ ಮಾಡಿದ್ದಾರೆ ಎಲ್ಲರ ಸಮಕ್ಷಮ. ಹಾಗಾಗಿ ತಾವೆಲ್ಲರೂ ಕೂಡ ಇದನ್ನು ಧರಿಸ್ಕೊಂಡೇ ತಾವು ತಮ್ಮ ಕೆಲಸವನ್ನು ನಿರ್ವಹಣೆ ಮಾಡಬೇಕು ಅಂತ ನಾನು.
ದಶಮಿ ದಿನ ಮತ್ತು ವಿಶೇಷವಾಗಿ ಗಾಂಧಿ ಜಯಂತಿನೂ ಇವತ್ತೇ ಇರೋದ್ರಿಂದ 156ನೇ ಗಾಂಧಿ ಜಯಂತಿನ ಆಚರಣೆ ಮಾಡಿ ನಾಡಿನ ಸಮಸ್ತ ಜನಕ್ಕೂ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ಶುಭ ಕೋರುತ್ತಾ, ಮತ್ತು ಈ ದಿನ ಗಾಂಧಿ ಜಯಂತಿ ಒಟ್ಟಿಗೆ ಇರೋದ್ರಿಂದ ಇವತ್ತು ನಮ್ಮ ಪೌರ ಕಾರ್ಮಿಕರಿಗೆ ಮತ್ತು UGDಯವರಿಗೆ ಕಿಟ್ಟು ಕೊಡೋಂಥದ್ದನ್ನು ಇವತ್ತೇ ಇಟ್ಕೊಂಡು ಪ್ರತಿಯೊಬ್ಬರು ಹೇಳೋದು ಇಷ್ಟೇ, UGD cleaning gloves ಇಲ್ದೇ, ಸೇಫ್ಟಿ ಇಲ್ದೇ ನೀವು ಕೆಲಸ ಮಾಡೋಕ್ಕೆ ಹೋಗಬೇಡಿ, ನಿಮಗೂ ಅಪಾಯ ಅದು. ಮತ್ತು ನಿಮಗೂ ಆರೋಗ್ಯ ಕೆಡುತ್ತೆ. ಅದರಿಂದ ದಯವಿಟ್ಟು ನೀವು ಏನು ಸರ್ಕಾರ ಸವಲತ್ತು ಕೊಡ್ತಾ ಇದೆ, ತಪ್ಪು ಚಾಚದೆ ಕೈ ಗ್ಲೌಸ್ ಹಾಕ್ಕೊಂಡೇ ಕೆಲಸ ಮಾಡಿ ಅಂತ ಹೇಳ್ತಾ, ಮತ್ತು ಈ ಸಮಯದಲ್ಲಿ ಎಲ್ಲ ನಾಡಿನ ಜನತೆಗೂ ಶುಭ ಕೋರ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ. ನಂಜನಗೂಡು.